ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಎಷ್ಟೋ ಬಾರಿ ಏನಾಗಿರುತ್ತೆ, ಮಕ್ಕಳು ಓದ್ತಿರ್ತಾರೆ, ಚೆನ್ನಾಗಿ ಮಕ್ಕಳು ಭವಿಷ್ಯ ರೂಪಿಸ್ಕೊಳ್ತಾರೆ. ಅಲ್ಲದೆ ಎಷ್ಟೋ ಜನ ಯುವಕರಿಗೆ ಅನೇಕ ಜೀವನದ ಕನಸುಗಳಿರ್ತವೆ. ನಾನು ಹಾಗೆ ಮಾಡಬೇಕು, ಅದು ಮಾಡಬೇಕು, ಇದು ಮಾಡಬೇಕು. ಆದರೆ ಓದ್ತಾ ಓದ್ತಾ ಅಥವಾ ಇನ್ನೇನೋ ಜಾಬ್ ಮಾಡ್ತಾ ಮಾಡ್ತಾ ಕೆಲವೊಮ್ಮೆ ಕಾರಣಗಳು ನಾನಾ ರೀತಿ ಇರ್ಬೋದು, ಅಡಿಕ್ಷನ್ಸ್ಗಳಿಗೆ ಒಳಗಾಗ್ತಾರೆ. ಡ್ರಿಂಕ್ಸ್ ಇರ್ಬೋದು, ಸ್ಮೋಕ್ ಇರ್ಬೋದು, ಡ್ರಗ್ಸ್ಗಳಿರ್ಬೋದು. ಆಗ ಒಂದು ಅದು ಸಮಾಜಕ್ಕೂ ಹಾನಿ, ತಂದೆ ತಾಯಿಗಳಿಗಂತೂ ತುಂಬ ಕಷ್ಟ, ಹಾಗೆಯೇ ಸ್ವಯಂ ಅವರುಗಳಿಗೆ ಅವರ ಕನಸುಗಳಿಗೂ ಸಹಿತ ಅದು ನಷ್ಟವನ್ನುಂಟು ಮಾಡುತ್ತೆ. ಆದರೆ ಎಷ್ಟೋ ಸಾರಿ ಅದರಿಂದ ಹೊರಬರೋದಕ್ಕೆ ಆಗಲ್ಲ. ಅಂಥ ಏನಾದರೂ ಸಂದರ್ಭ ಅಥವಾ ಮೊಬೈಲ್ಗೆ ಟೂ ಮಚ್ ಅಡಿಕ್ಷನ್ ಆಗಿರೋದಿರ್ಬೋದು, ಯಾವುದಾದ್ರೂ ರೀತಿಯಲ್ಲಿರ್ಬೋದು, ಅದು ಏನಾದರೂ ಗಮನಕ್ಕೆ ಬಂದಲ್ಲಿ ಮನೆಯಲ್ಲಿ ಫಸ್ಟು ನೋಡೋದು ಒಳ್ಳೆಯದು. ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂದರೆ ಪಶ್ಚಿಮ ಮತ್ತು ವಾಯುವ್ಯದ ಮೂಲೆ, ಇದೆರಡರ ನಡುವೆ ಬರುವಂತಹ ಗೋಡೆ ಇದೆ ಏನಿದೆ ಅಥವಾ ಆ ಭಾಗ ಏನಿದೆ ಅದನ್ನು ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಂತ ಹೇಳಲಾಗತ್ತೆ. ಆ ಒಂದು ಭಾಗದಲ್ಲಿ ಏನಾದರೂ ಮಕ್ಕಳು ಮಲಗ್ತಾ ಇದ್ದಲ್ಲಿ ಅಥವಾ ಅಲ್ಲಿ ಗ್ರೀನ್ ಕಲರ್ ಏನಾದರೂ ಬ್ರೌನ್ ಕಲರ್ ಏನಾದರೂ ಇಟ್ಟಿದ್ದಲ್ಲಿ ಅದನ್ನು ಮೊದಲು ಚೇಂಜ್ ಮಾಡೋದು ಒಳ್ಳೆಯದು. ಆ ಭಾಗ ಮಕ್ಕಳಲ್ಲಿ ಬೇಡವಾದಂತಹ ವಿಚಾರಗಳನ್ನು ಹುಟ್ಟಾಕತ್ತೆ, ಅಡಿಕ್ಷನ್ಗೆ ಒಳಗಾಗುವಂತೆ ಮಾಡುತ್ತೆ. ಈ ರೀತಿ ಅದನ್ನು ಗಮನಿಸ್ಕೊಂಡು ಅಲ್ಲಿ ಚೇಂಜ್ ಮಾಡ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಇನ್ನು ಬಹಳಷ್ಟು ಸಾರಿ ಏನಾಗುತ್ತೆ ಅಂತಂದರೆ ಮನೆಯಲ್ಲಿ ನಕಾರಾತ್ಮಕ ಎನರ್ಜಿಗಳು ಮನೆಯ ಒಳಗಡೆಗೆ ಪ್ರವೇಶ ಮಾಡಿದ್ದಿರ್ಬೋದು, ಅಥವಾ ನಾವೆಲ್ಲ ಹೊರಗಡೆ ಹೋಗಿರ್ತೀವಿ, ಮನೆ ಒಳಗಡೆ ಬರುವಾಗ ಎಷ್ಟೊಂದು ನಾವು ಎಷ್ಟೋ ಜನರನ್ನು ಭೇಟಿಯಾಗಿರ್ತೀವಿ, ಮನೆಗೂ ಎಷ್ಟೋ ಜನರು ಬರ್ತಾ ಇರ್ತಾರೆ. ಹೀಗಾಗಿ ಮನೆಯನ್ನು ಆಗಾಗ ಪ್ಯೂರಿಫೈ ಮಾಡ್ತಾ ಇರ್ತಕ್ಕಂಥದ್ದು ಅವಶ್ಯ. ನಾವೇನು ಅಂದ್ಕೊಳ್ತೀವಿ, ನಾವು ಮನೆಯನ್ನು ನೀಟ್ ಇಟ್ಕೊಂಡಿದ್ದೀವಿ, ಕಸ ಗುಡಿಸ್ತಾ ಇದ್ದೀವಿ, ನೆಲ ಒರೆಸ್ತಾ ಇದ್ದೀವಿ, ಆ ಮನೆಯೆಲ್ಲ ಡಸ್ಟಿಂದ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಇಷ್ಟೇ ಮುಖ್ಯ ಅಲ್ಲ. ಆದರೆ ಈ ಒಂದು ನಕಾರಾತ್ಮಕ ಎನರ್ಜಿಗಳಿಂದನೂ ನಾವು ಮನೆಯವರು ಮನೆಯೆಲ್ಲ ಸುರಕ್ಷಿತವಾಗಿರೋದು ಅಷ್ಟೇ ಮುಖ್ಯ. ಹಾಗೇನಾದರೂ ಮನೆಯಲ್ಲಿ ಆ ಥರ ಇದ್ದಕ್ಕಿದ್ದಂತೆ ವ್ಯತ್ಯಾಸಗಳಾಗೋದು ಕಂಡು ಬಂದಲ್ಲಿ, ಅಂದರೆ ಅದು ಆದಮೇಲೆ ಯೋಚನೆ ಮಾಡೋದಲ್ಲ, ಒಂದು ವೇಳೆ ಕಂಡು ಬಂದಾಗ ಮಾಡ್ತಕ್ಕಂಥದ್ದು, ಇಲ್ಲವೇ ಮೊದಲೇ ಅದ್ರ ಬಗ್ಗೆ ನಾವು ಕೇರ್ಫುಲ್ ಆಗಿರ್ತಕ್ಕಂಥದ್ದು. ಅದಕ್ಕೋಸ್ಕರ ಏನು ಮಾಡಬೇಕು, ಒಂದು ಪಾತ್ರೆ ಏನಾದರೂ ಕಬ್ಬಿಣದ್ದು ಯಾವುದಾದ್ರೂ ತಗೊಳ್ಳಿ, ಪರವಾಗಿಲ್ಲ. ಅದರಲ್ಲಿ ಸ್ವಲ್ಪ ಬೇವಿನ ಎಲೆ ಒಣಗಿರುವಂಥದ್ದು ತಗೋಬೇಕು, ಅಥವಾ ಹಸಿದನ್ನು ಒಣಗಿಸಿಟ್ರು ಪರವಾಗಿಲ್ಲ. ಅದರ ಜೊತೆಗೆ ನಾವು 4 ಕರ್ಪೂರ, 4 ಲವಂಗ ಹಾಗೂ ಸಾಸಿವೆ ಎಣ್ಣೆ ಅಥವಾ ಬಿಳಿ ಸಾಸಿವೆ ಹಾಕಿದರೂ ಆಯಿತು. ಇಲ್ಲಿ ಏನು ಮಾಡ್ತಕ್ಕಂಥದ್ದು, ಇವುಗಳನ್ನು ಹಾಕಿ ಅಥವಾ ಸಾಸಿವೆ ಎಣ್ಣೆನ ಹಾಕಿ ನಾವು ಅದನ್ನು ಸುಡ್ತಕ್ಕಂಥದ್ದು. ಅಂದರೆ ಅದರ ಹೊಗೆ ಮನೆ ತುಂಬ ಆವರಿಸ್ಬೇಕು, ಅಥವಾ ಸ್ವಲ್ಪ ನಾವು ಮನೆ ತುಂಬ ಓಡಾಡಿ ಆ ಹೊಗೆಯನ್ನು ಎಲ್ಲ ಕಡೆ ಪಸರಿಸುವಂತೆ ಮಾಡ್ತಕ್ಕಂಥದ್ದು ಒಳ್ಳೆಯದು. ಇದನ್ನು 40 ದಿನಗಳ ಕಾಲ ಮಾಡ್ತಕ್ಕಂಥದ್ದು. ಅಂದರೆ ಈಗ ಮನೆಯಲ್ಲಿ ಆ ಥರದ್ದೇನೂ ಸಂಭವಿಸ್ತಾ ಇಲ್ಲ, ನಾರ್ಮಲ್ ಆಗಿದೆ ಅಂತಂದಾಗ ದಿನಕ್ಕೊಂದ್ಸರಿ ಅದನ್ನು ಮಾಡ್ತಕ್ಕಂಥದ್ದು ಒಳ್ಳೆಯದು. ಇಲ್ಲ ನಮಗೆ ಬೇವಿನ ಎಲೆ ಅಷ್ಟೊಂದು ಸಿಗಲ್ಲ ಅನ್ನೋ ಪಕ್ಷದಲ್ಲಿ ಕರ್ಪೂರ, ಲವಂಗ ಹಾಗೆ ಸಾಸಿವೆ ಎಣ್ಣೆ ಇದಿಷ್ಟನ್ನು ಹಾಕಿದರೂ ಸಹ ನಡೆಯುತ್ತೆ. ಆದರೆ ಸಾಧ್ಯವಾದಲ್ಲಿ ಈ ಬೇವಿನ ಎಲೆಯನ್ನು ಸೇರಿಸ್ಕೊಳ್ತಕ್ಕಂಥದ್ದು. ಈ ರೀತಿ ಏನಾದರೂ ತೊಂದರೆಗೊಳಪಟ್ಟಾಗ ಆ ರೀತಿ 40 ದಿನಗಳ ಕಾಲ ಮಾಡ್ತಕ್ಕಂಥದ್ದು. ಇನ್ನು ಕೆಲವೊಮ್ಮೆ ತೀರಾ ಅನಾರೋಗ್ಯ ಏರ್ಪಡುತ್ತೆ, ಮನೆಯಲ್ಲಿ ಸದಾ ಏನು ಅವರು ಕಾಯಿಲೆಗೆ ಒಳಗಾಗ್ತಾ ಇರ್ತಾರೆ, ಮೊದಲೆಲ್ಲ ಚೆನ್ನಾಗಿರ್ತಾರೆ, ಇದ್ದಕ್ಕಿದ್ದಂತೆ ಕಾಯಿಲೆಗೆ ಒಳಗಾಗ್ತಾರೆ. ಅಂಥ ಸಂದರ್ಭದಲ್ಲಿ ಅವರು ಮಲ್ಕೊಳ್ಳುವಲ್ಲಿ ತಾಮ್ರದ ಬಿಂದಿಗೆಯಲ್ಲಿ ರಾತ್ರಿ ನೀರನ್ನು ಇಟ್ಟು, ಅಂದರೆ ಅವರ ತಲೆಯ ಹತ್ತಿರ, ನಂತರ ಆ ಒಂದು ನೀರನ್ನು ಚೆಲ್ತಕ್ಕಂಥದ್ದು, ಅದನ್ನು ನಾವು ಹೊರಗಡೆ ಚೆಲ್ತಕ್ಕಂಥದ್ದು. ಈ ರೀತಿ ಅದನ್ನು 43 ದಿನಗಳ ಕಾಲ ಕಂಟಿನ್ಯೂಸ್ ಆಗಿ ಮಾಡಿದಾಗ ಅವರ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ಈ ರೀತಿ ವಾಸ್ತುವಿನ ಕೆಲವೊಂದು ನಾವು ಸಿಂಪಲ್ ಟಿಪ್ಸ್ಗಳನ್ನು ನಾವು ಫಾಲೋ ಮಾಡೋದ್ರಿಂದ ವಾಸ್ತುವಿನಲ್ಲಿ ಅಂದರೆ ಮನೆಯಲ್ಲಿ ಏನು ನಕಾರಾತ್ಮಕ ಎನರ್ಜಿ ಇದೆ ಅಥವಾ ಏನಾದರೂ ಡಿಸ್ಟರ್ಬೆನ್ಸ್ ಇದೆ ಅಥವಾ ಚಿಕ್ಕ ಪುಟ್ಟ ನಮಗೆ ಗೊತ್ತಿಲ್ಲದೆ ಇರುವಂತೆ ನಾವು ಮಾಡಿರ್ತೀವಿ, ಆದರೆ ಅದರಿಂದ ತುಂಬ ದೊಡ್ಡ ಪರಿಣಾಮಗಳು ಆಗ್ತಾ ಇರುತ್ತೆ. ಆ ರೀತಿಯ ಒಂದು ತೊಂದರೆಯಿಂದ ನಾವಿಲ್ಲಿ ಮುಕ್ತವಾಗ್ಬೋದು. ಅಲ್ಲದೆಯೇ ಒಂದು ವೇಳೆ ವ್ಯಕ್ತಿಗೆ ಏನಾದರೂ ಆ ರೀತಿಯ ನಕಾರಾತ್ಮಕ ಪ್ರಭಾವಕ್ಕೆ ವ್ಯಕ್ತಿ ಒಳಗಾಗಿದ್ದಲ್ಲಿ, ಅಥವಾ ಕೆಲವೊಮ್ಮೆ ಏನಾಗುತ್ತೆ, ತುಂಬ ದೃಷ್ಟಿ ಬೀಳುತ್ತೆ ಕೆಲವರಿಗೆ, ತುಂಬ ದೃಷ್ಟಿ ಏನಾದರೂ ಯಾರಾದರೂ ಹೇಳಿದರೆ ಸಾಕು, ಮರುದಿವಸ ಅವರಿಗೆ ಜ್ವರನೇ ಬಂದುಬಿಡುತ್ತೆ, ಅಥವಾ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಮನೆಯಲ್ಲಿ ಆಗ್ತಾ ಇರುತ್ತೆ. ಈ ರೀತಿ ದೃಷ್ಟಿಯ ಬಾಧೆಗೆ ಒಳಗಾಗುವವರಿಗೆ ವಿಶೇಷವಾಗಿ ಕೃಷ್ಣ ಪಕ್ಷದ ರವಿವಾರದ ದಿವಸ ನವಿಲುಗರಿಯಿಂದ ತಲೆಯ ಮೇಲಿಂದ ಕೆಳಕ್ಕೆ ಹೇಗೆ ನಾವು ಇಳೆ ತೆಗಿತೀವಿ ಆ ರೀತಿ ತಲೆಯ ಮೇಲಿಂದ ಕೆಳಕ್ಕೆ, ಹಾಗೆಯೇ ಎಡದಿಂದ ಬಲಕ್ಕೆ ಈ ರೀತಿ ನಾವು 21 ಬಾರಿ, ಅಂದರೆ ಎಡದಿಂದ ಬಲಕ್ಕೆ 9 ಬಾರಿ, ಬಲದಿಂದ ಎಡಕ್ಕೆ 9 ಬಾರಿ, ಮೇಲಿಂದ ಕೆಳಕ್ಕೆ 3 ಬಾರಿ, ಈ ರೀತಿ 21 ಬಾರಿ ನವಿಲುಗರಿಯಿಂದ ನಾವು ಇಳೆಯನ್ನು ತೆಗೆದಲ್ಲಿ, ಅದು ಕೃಷ್ಣ ಪಕ್ಷದ ರವಿವಾರದ ದಿವಸ. ಇದನ್ನು ಎಷ್ಟು ದಿವಸಗಳ ಕಾಲ ಮಾಡಬೇಕು? 11 ದಿನಗಳ ಕಾಲ ಮಾಡಬೇಕು. ಮಾಡಿದಲ್ಲಿ ಅವರು ಆ ಒಂದು ಪ್ರಭಾವದಿಂದ ಮುಕ್ತರಾಗ್ತಾರೆ. ಒಂದು ವೇಳೆ ಕೆಲವೊಮ್ಮೆ ಒಂದು 5 ದಿನದಲ್ಲೇ ಅದರ ಒಂದು ರಿಸಲ್ಟ್ ಕಾಣ್ಬೋದು. ಈ ರೀತಿ ಮನೆಯಿಂದ ಹೊರಗೆ ಹೋಗುವಾಗ ಮತ್ತು ಮನೆಯಿಂದ ಒಳಗೆ ಬರುವಾಗ ಅನೇಕ ರೀತಿಯ ನಕಾರಾತ್ಮಕ ಪ್ರಭಾವಗಳಿಗೆ ನಾವು ಒಳಗಾಗ್ತೀವಿ. ಈ ರೀತಿಯ ಒಂದು ನಾವು ಸಣ್ಣ ಪುಟ್ಟ ಮನೆಯಲ್ಲಿ ಮನೆಯ ಪ್ಯೂರಿಫಿಕೇಷನ್ ಅಥವಾ ನಮ್ಮ ಒಂದು ಕೆಲವೊಂದು ಪ್ಯೂರಿಫಿಕೇಷನ್ ನಾವು ಆಗಾಗ ಮಾಡ್ಕೊಳ್ತಾ ಇದ್ದಲ್ಲಿ ನಾವು ಸ್ವಸ್ಥರಾಗಿರ್ಬೋದು, ಉತ್ಸಾಹದಿಂದ ಇರ್ಬೋದು, ಹಾಗೆಯೇ ನಮ್ಮ ಒಂದು ಕನಸುಗಳನ್ನು ನನಸು ಮಾಡ್ಕೊಳ್ಬೋದು. ಮುಂದಿನ ಸಂಚಿಕೆಗಳಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.